ನಾವೇನಾರ ಕೇಳಿದ್ರ ಅವ್ರು ಏನಾರ ಹೇಳಿ ನಮ್ಮ ಬಾಯಿ ಮುಚ್ಚಿಸ್ತಾರ. ಅವ್ರಿಗೆ ನಮ್ಮಂತಾರಲ್ಲ, ನಿನ್ನಂತಕ್ಕೆ ಬರಬ್ಬರಿ. ನೀನ ಹೋಗಿ ಏನ್ ಕೇಳ್ತೀನಿ ಕೇಳ್ಕೋಗ, ನಾ ಮನಿಗೆ ಹೋಗ್ತಾನೆ.
ಹಾ ಹೋಗಪ್ಪ ಹೋಗ, ಹೊಟ್ಟೆ ತುಂಬ ಉಂಡೆ ಹೆಂಡತಿ ಮಗಳ ಮಕ್ಕ. ನಿಮ್ಮಂತ ಗಂಡಸರೆಲ್ಲ ಬಾಯಿ ಮುಚ್ಕೊಂಡ್ರೆ ಅದಕ್ಕೆ ಇಂಥ ಆರ್ಸಿ ಬರೋ ಮೆಂಬರ್ಗಳು ಓಣಿಗೆ ಒಂದು ಮನಿ ಗೇಣಿಗೆ ಒಂದು ಹೊಲ ಮಾಡ್ಕೊಂಡು ಕುಂತಾರ. ಇವತ್ತು ಒಬ್ಬೊಬ್ರಿಗೆ ಐತ್ ತಡಿ, ಇವತ್ತು ಹಬ್ಬನ ಮಾಡ್ತೀನಿ. ಇವತ್ತು ಮೊದಲ ಈ ಮೆಂಬರ್ ವಿಚಾರಿಸ್ತೀನಿ, ಆಮೇಲೆ ಪಂಚಾಯತ್ದವ್ರನ್ನ ಕೈ ತಗೋತೀನಿ. ಏ ಹನುಮ್ಯಾ, ಆ ಮೆಂಬರ್ನೇನಾರು ನೋಡಿ ಏನ?
ಏ maaji member ಅಂಬೆ ಹಾಲಿ ಮೆಂಬರ
maaji member ಅಲ್ಲ, ಈಗ ಅದನ್ನಲ್ಲ ಅರ್ಬಾಯಿ ಮೆಂಬರ್, ಅವನ್ನೇನಾರು ನೋಡಿಯಾ?
ಅಲ್ಲಿ ಶಂಕರಪ್ಪಕಾರ ಹೊಲದಾಗ ಸಂಡಾಸ್ ಕುಂತಾರ ಬೇ ಅವ್ರು.
ಅಲ್ಲದನ ಅಲ್ಲೇ ಹೋಗಿ ಹಿಡಿತೀನಿ ತಡಿ.
ಆಹಾ, ಎಂಥ ಆನಂದ! ಈ ತಂಪು ಹವಾಕ ಹೊರಗಡೆ ಬಂದು ಸಂಡಾಸು ಕುಂದ್ರು ಆನಂದನ ಬೇರೆ. ನಾವು ಪಂಚಾಯತಿಯವ್ರ ಪೈಕೇನಿ ಕಟ್ಕೋರಿ ಪೈಕೇನಿ ಕಟ್ಕೋರಿ, ಸರ್ಕಾರಿ ಸವಲತ್ತು ತಗೋರಿ ಅಂತ ಪೈಕೇನಿ ಕಟ್ಟಿಸ್ಕೊಡ್ತೇವಿ. ಎದಕ್ಕೆ? ಸಂಡಾಸ್ ಮಾಡಕ್ಕನ ಅಲ್ಲ, ನಮ್ಮ ಬಿಲ್ಲು ತಕ್ಕೊಳಕ. ಆ ಈಗ ನಮ್ಮ ಊರಾಗೆಲ್ಲ ಪೈಕೇನಿ ಕಟ್ಟಿಸ್ಕೊಟ್ಟೇವಿ. ಆ ಪೈಕೇನಿ ಏನಾರ ಪೈಕೇನ್ಯಾಗ ಉಳ್ದಾವನ? ಉಳ್ದಿಲ್ಲ. ಅದ್ರೊಳಗೆ ಕಟ್ಟಿಗೆ ಕುಳುಬಾಣ ಎಲ್ಲ ಒಟ್ಟು ಥರ. ಆಹಾ ಹಾ ಹಾ, ಆಹಾ ಎಂಥ ಕ್ಷಣ
ಹನುಮೆ ಹೇಳಿದ ಇಲ್ಲೇ ಎಲ್ಲ ಕುಂತಾರಂತ ಹೇಳಿ, ಇಲ್ಲೇ ಎಲ್ಲಾರು ಗಿಡದ ಮರಿ ಕುಂತಿರ್ಬೇಕನ್ನ.
ನೆನೆದರೆ ತಲ್ಲನ ತನ್ನಿಂತಾನೆ ಎದೆಯಲಿ ನೆನೆದರೆ ಲಾಲ.
ಮೆಂಬರೇಮ ಬಿಳಿ ಲಪಟ ಐತಿ ಅವನೇ ಇವ
ಹ್ಮ್ ಈಕ ಯಾರು ಮಾರ ಇಲ್ಲೇ ಬಗ್ ಬಗ್ ನೋಡತ್ತಾಳ. ಬೇ ಇಲ್ಲೇ ಬೇ ಗಂಡ್ಸೂರ್ ಕುಂತಲ್ಲಿ ಬಗ್ ಬಗ್ ನೋಡಾತಿಲ್ಲ. ಅವ್ನು ಸಿದ್ರ ಅತ್ತಾಗ ಎತ್ತಾಗರ ಹೋಗಿ ಕುಂದ್ರ.
ಮೆಂಬರ ನಾನ್ರಿ ನಿಂಗವ.
ಏ ನಿಂಗವನ ನಂದು ನುಂಗವ, ಹೋಗತ್ತಾಗ
ಇಲ್ರಿ, ನಾ ಸಂಡಾಸಿಗೆ ಬಂದಿಲ್ಲ, ನಿಮ್ಮನ್ನ ಭೇಟಿ ಆಗ್ಬೇಕಾಗಿತ್ತು ಅದಕ್ಕ ಬಂದೀನ್ರಿ.
ಹೋಗೋ. ಅವನ ನನಗೆ ಭೇಟಿ ಆಗಾಕ ಬೇರೆ ಊರಾಗ ಜಾಗನ ಸಿಗ್ಲಿಲ್ಲ ನಿನಗೆ, ಇಲ್ಲೇ ಬರ್ಬೇಕಾಗಿತ್ತ ನೀನು?
ಆ ಊರ್ ಮೆಂಬರ್ಗಳ್ರಪ್ಪ ನೀವು, ಅಷ್ಟು ಸುಲಭ ಸಿಗೋ ಪೈಕಿ ಅಲ್ಲ, ನೀವ್ ಎಲ್ಲಿ ಸಿಗ್ತೀರ ಅಲ್ಲೇ ಹಿಡ್ಕೋಬೇಕು.
ಆಯ್ತು ತಗೋ, ಅತ್ತ ಕಡೆ ಹೊಳ್ಳ ನೀರು ಮುಟ್ಕೊಂಡ್ ಬರ್ತೇನೆ, ಇಲ್ಲ ಅಂದ್ರೆ ಬಂದು ಸಣ್ಣಗ ನೀರು ಹನಸ್ಬಾ ನನಗೆ.
ಛೀ ಹೋಗ್ರಪ್ಪ, ಜಲ್ದಿ ನೀರು ಮುಟ್ಟ ಬರ್ರಿ.
ಅಂತೇಳಿ ಬಂದೆ. ಅವ್ನು ಅವ್ನು ಆನಂದ ಸಿಗ್ತೈತೆ ಅಂತ ಬೈಲಾಗ ಬಂದು ಕುಂತ್ರ ಅವ್ನು ಅವ್ನು ಈಕಿ ಇಲ್ಲಿ ನಿಂಗವ್ ಬಂದು ಕಾಡಾಕತ್ತಾಳ. ಅವ್ನವ್ನ ಮೆಂಬರಿಗೆ ನೆಮ್ಮದಿನ ಇಲ್ದಂಗೆ ಆಗೈತೆ, ಸಂಡಾಸ್ಕೂ ಕುಂದ್ರಾಕ್ ಬಿಡಂಗಲ್ಲ ಮಾರ, ಏನು ಕೇಳೇ ಬಿಡ್ತೇನೆ ಈಕೆ. ನಿಂಗವ್ವ, ಇಂಥ ಜಾಗದೊಳಗೆ ಬಂದು ಭೇಟಿ ಆಗಾಕತ್ತಿ ಅಂದ್ರೆ ಅಂಥ ಅರ್ಜೆಂಟ್ ಕೆಲಸ ಏನಿತ್ತು ನಿನಗೆ?
ನನ್ನ ಬಚ್ಚಲ್ಗುಂಡಿ ರೊಕ್ಕದ ಕಮಿಷನ್ ಯಾಕೆ ತಿಂದ್ರಿ?
ಯಾ ಸೊಳೆ ಮಗ ಅವ ತಿಂದವ?
ನೀವ ತಿಂದಿರಂತಲ್ಲ.
ಹಂಗೆ ಹೇಳಿದ ಹಲ್ಕಟ ನನ್ನ ಮಗ ಯಾರವ?
ನಂದು ಪಾಸ್ಬುಕ್ಕು ಆಧಾರ್ ಕಾರ್ಡ್ ನೀವ ಇಸ್ಕೊಂಡು ಹೋಗಿದ್ರಲ್ಲ.
ಪಾಸ್ಬುಕ್ಕು ಆಧಾರ್ ಕಾರ್ಡ್ ಇಸ್ಕೊಂಡು ಹೋದ್ರೆ ನಾನಾ ತಿಂದೇನಂತ ನಿನ್ನ ಮಾತಿನ ಅರ್ಥ ಅಲ್ಲ ಬೇ. ಒಂದು ಸ್ವಲ್ಪ ತಿಳ್ಕೊಂಡು ಮಾತಾಡ.
ತಿಳ್ಕೊಂಡ ಬಂದಿನ್ರಿ, ತಿಳ್ಕೊಳ್ಳಾರ್ದ ಇಲ್ಲಿ ಮಠ ಬರೋ ಹೆಣ್ಣ ನಾನಲ್ಲ.
ಏನು ತಿಳ್ಕೊಂಡಿ ನೀನು?
ಎಲ್ಲಾರು ಬಚ್ಚಲ್ಗುಂಡಿ ರೊಕ್ಕದಾಗ ಕಮಿಷನ್ ತಿಂದಿದ್ದ
ನೋಡು ನಿಂಗವ್ವ, ಹಿಂಗ ಅರ್ಧಂಬರ್ಧ ತಿಳ್ಕೊಂಡು ನನ್ನ ಬಗ್ಗೆ ಮಾತಾಡಕ್ ಹೋಗ್ಬೇಡ. ನೋಡ, ಈಗ ನೀ ಬಚ್ಚಲ್ ಗುಂಡಿ ಕಟ್ಸಿದ ಅವಧಿ ಒಳಗ ಮೆಂಬರ್ ಯಾರಿದ್ರ? ನಾ ಇದ್ನೇನ?
ನೀವ್ ಇದ್ದಿದ್ದಿಲ್ರಿ, ಮೈಲಾರಿ ಇದ್ದ.
ಮತ್ತ ಮ್ಯಾಲೆ ಐತ್ ಉತ್ರ. ನೋಡ, ಅವನ ಅವಧಿ ಒಳಗೆ ಕಟ್ಸಿದ ಬಚ್ಚಲ್ ಗುಂಡಿ ರೊಕ್ಕನ ನಾ ಹೆಂಗ ತಿನ್ನಾಕ ಬರ್ತೇನೆ?
ಅಂದ್ರ maaji member ರೊಕ್ಕ ತಿಂದಾನಂತ್ರೇನ?
ಹೌದು ಬೇ, ಮತ್ತ ಕಣ್ಣು ಮುಂದೆ ಐತ್ ಉತ್ರ. ನೋಡ್ಬೇ ನಿಂಗವ್ವ, ನಿನ್ನಂತ ಗಂಡ ಸತ್ ರಂಡ್ ಮುಂಡ್ಯ ರೊಕ್ಕ ತಿನ್ನುವಂತ ಬುದ್ಧಿ ನನಗಿಲ್ಲ. ಇಂಥ ಕೆಲಸ ಏನಾರ ಮಾಡ್ಬೇಕಂದ್ರ ಇದ ಮೈಲಾರಿನ ಮಾಡಿರ್ತಾನ ಅಲ್ ಬೇ. ಸರ್ಕಾರದವ್ರು ಇಂಥವ್ ಏನಾರ ಸ್ಕೀಮ್ ಬಂದ್ರ ನಿಮ್ಮಂಥ ಬಡಬಗ್ರನ್ನ ಹುಡುಕಿ ಹಾಕಿರ್ತೇವೆ ನಾವು. ನೋಡ್ಬೇ, ಈ ಊರಾಗ ಏನಾರ ಅಭಿವೃದ್ಧಿ ಮಾಡ್ರಿ ಅಂತೇಳಿ ನನ್ನ ಮೆಂಬರ್ ಮಾಡ್ರ. ಮೆಂಬರ್ ಆಗಿ ನಾನು ಅಭಿವೃದ್ಧಿ ಮಾಡೋದು ಈ ಮೆಂಬರ್ ಕೆಲಸ, ರೊಕ್ಕ ತಿನ್ನೋದು ಆ ಉಡಾಳ್ ಮೆಂಬರ್ ಕೆಲಸ.
ನಿಮ್ಮನ್ನ ಕೇಳಿದ್ರ ಅವ್ರ ಹೆಸ್ರು ಹೇಳ್ತೀರಿ, ಅವ್ರು ಕೇಳಿದ್ರ ನಿಮ್ಮ ಹೆಸ್ರು ಹೇಳ್ತಾರ. ನೀವಿಬ್ರು ಸೇರ ನಾಟ ಹಚ್ಚಿರೇನಿಲ್ಲಿ?
ನೋಡಿ ನಿಂಗವ್ವ, ನಿನಗೆ ಅರ್ಥ ಆಗುವಂಗೆ ಹೇಳ್ತೇನೆ ಕೇಳಿಲ್ಲ. ಈಗ ಯಾರ ಅವಧಿ ಒಳಗೆ ಕೆಲಸ ಆಗಿರ್ತೈತಲ್ಲ, ಆ ವರ್ಕ್ ಫೈಲ್ನ ಅವರ ಪ್ರೊಸೆಸ್ ಮಾಡಿರ್ತಾರೆ.
ಹಿಂಗ ಪುಸು ಪುಸು ಅಂತ ಇಂಗ್ಲೀಷ್ನಾಗ ಮಾತಾಡ್ಬೇಡ್ರಿ, ತಿಳಿ ಹಂಗೆ ಕನ್ನಡದಾಗ ಮಾತಾಡ್ರಿ.
ನಿನಗೆ ತಿಳಿ ಹಂಗೆ ಹೇಳ್ತೇನೆ ಕೇಳಿಲ್ಲ. ನಿನ್ನ ಕೆಲಸ maaji member ಅವಧಿ ಒಳಗೆ ಮುಗ್ದೈತಂದ್ರೆ ಅದಕ್ಕೆ ಸಂಬಂಧಪಟ್ಟಿದ್ದ ಫೈಲ್, ಫೋಟೋ, ಜಿ ಪಿ ಎಸ್ನ ಅವರ ಸಹಿ ಮಾಡಿ ಕಳಿಸಿರ್ತಾರ. ಒಂದು ಫೈಲಿಗೆ ಎರಡು ಸಾವಿರ ರೂಪಾಯಿ ಕಮಿಷನ್ ಅವಾಗ ತಿಂದಿರ್ತಾರ. ಆ ತಿಂದಿದ್ದ ಕಮಿಷನ್ ರೊಕ್ಕನ ಸುದ್ದ ಮಾಡಾಕ ಪಂಚಾಯತಿದ ಬ್ಯಾರೆ ಬ್ಯಾರೆ ಲೆಕ್ಕದೊಳಗೆ ಸೇರ್ಸಿರ್ತಾರ. ಆ ರೊಕ್ಕನ ನಿನ್ನ ಬಿಲ್ ಬಂದಾಗ ತೆಗಿಬೇಕು ನಾವು. ನಿಂಗವ್ವ, ಆ ಹಳೆ ಮೆಂಬರ್ ಪಿ ಡಿ ಒ ಅದಾರಲ್ಲ, ನಮ್ಮ ರಜಾಕ್ನ ಚಾದ ಅಂಗಡ್ಯಾಗ ಗಿರ್ಮಿಟ್ಟಿ ಮಿರ್ಚಿ ತಿಂದಿದ್ದ ಇಪ್ಪತ್ತು ಸಾವಿರ ರೂಪಾಯಿ ಬಿಲ್ ಆಗೈತಿ. ಈಗ ಸುದ್ದ ಮಾಡತ್ತೇವ್ ನಾವು ಅದ್ರ ಲೆಕ್ಕನ.
ನೀವು ನಿಮ್ಮ ಲೆಕ್ಕನ ಹೆಂಗಾರ ಸರಿ ಮಾಡ್ಕೋರಿ. ಮೊದಲು ನಾನು ಕಮಿಷನ್ ಮುರ್ಕೊಂಡಿದ್ ರೊಕ್ಕ ಕೊಡ್ರಿ.
ನಿಂಗವ್ವ, ನಿನಗೆ ನಿನ್ ರೊಕ್ಕ ಬೇಕು ಹೌದಿಲ್ಲ?
ಬೇಕ್ರಿ.
ಹಂಗಂದ್ರ ಸೀದಾ ನೀ maaji member ಮನಿಗೆ ಹೋಗ, ಅವನ್ನ ಕರ್ಕೊಂಡು ಪಂಚಾಯತಿಗೆ ಬಾ. ನಿನ್ನ ಕಮಿಷನ್ ರೊಕ್ಕನ ಯಾವ ಲೆಕ್ಕದಾಗ ತಿಂದನ ತೋರಿಸ್ಲಿ, ಅದ ಲೆಕ್ಕದಾಗ ಸರಿ ಮಾಡ್ತೇವೆ.
ಈಗ ಮತ್ತೆ ಅವನ ಮನೆಗೆ ಹೋಗ್ಬೇಕ್ರ?
ರೊಕ್ಕ ಬೇಕಂದ್ರ ಅವನ ಮನಿಗೆ ಹೋಗು, ಬ್ಯಾಡ ಅಂದ್ರ ನಿಮ್ಮ ಮನಿಗೆ ಹೋಗು. ಈಗ ದಾರಿ ಬಿಡ, ನಾ ನಮ್ಮ ಮನಿಗೆ ಹೋಗ್ತೇನೆ.
ಇವ್ರಿಗೆ ಕೇಳಿದ್ರೆ ಅವನ ಹೆಸ್ರು ಹೇಳ್ತಾನ, ಅವ್ನು ಕೇಳಿದ್ರೆ ಇವನ ಹೆಸ್ರು ಹೇಳ್ತಾನೆ. ಇವ್ರಿಬ್ರು ನಡ್ಬರ್ಕ ನಮ್ಮಂತವ್ರು ಸಾಯೋದು.
ಲೇ ಮಾವ, ಮರ್ಯಾದಿಂದ ನನ್ನ ಚೀಟ್ ಕೊಡು ನಂಗೆ.
ಏ ಇನ್ನೊಂದು ತೋರಲಿಪ್ಪ ಅಲ್ಲೇ.
ಮಾವ ಮೊದ್ಲ ರೊಕ್ಕಿಲ್ಲ ಸಾಕತ್ತೀನಿ, ನೀ ಬ್ಯಾರೆ ತಗೋ, ತಾ ನನ್ನ ಚೀಟ್ ನಂಗೆ.
ಏ ನನ್ನ ಕಡೆನೂ ರೊಕ್ಕಿಲ್ಲ, ಅಲ್ಲಿ ಒಂದು ಚೀಟ್ ತಗೋ ನೀನ.
ಮಾವ ಮೊದ್ಲ ರೊಕ್ಕಿಲ್ಲ ಸಾಯಾಕತ್ತೀನಿ, ನಮ್ಮ ಅವ್ನ ಕೂಡ ಐದು ರೂಪಾಯಿ ತೊಗೊಂಬಂದು ನಾ ಚೀಟ್ ತಿನ್ನಾಕತ್ತೀನಿ, ನಾನು ಚೀಟ್ ಬೇಕಾಯ್ತೇನು ತಿನ್ನಾಕ? ಸರಳ ಒಂದು ಚೀಟ್ ಕೊಡ್ಸ್ ಬಾ ಈಗ ಬಾ.
ಏ ಅಣ್ಣ, ಇವ್ ಒಂದು ಚೀಟ್ ಕೊಡುವಪ್ಪ, ನಾಳೆ ಕೊಡ್ತಾನೆ.
ಏ ಉದ್ರಿ ಕೊಡಂಗಿಲ್ಲ ಹೋಗ್ಲೇ ಅತ್ತಾಗ.
ಏ ಅವ್ನು ಕೊಡವಲ್ಲ ಅಂತಾನ, ನಾಳೆ ಕೊಡಿಸ್ತೀನಿ, ಕೈ ಬಿಡಲೇಪ್ಪ.
ಮಾವ ನಂಗೆ ಹನ್ನೆರಡು ಇಪ್ಪತ್ತು ಹಚ್ಚಾಕ್ ಹೋಗ್ಬೇಡ, ಸರಳ ಒಂದು ಚೀಟ್ ನನಗೆ ಬೇಕಾ, ಬಾ ಕೊಡ್ಸ್ ಬಾ ಈಗ.
ಏ ನಾನು ತಲೆ ಕೆಡಿಸ್ಬೇಡ ಬಿಡ.
ಅಲ್ಲ ನಿಮ್ಮವನ ನನ್ನ ಚೀಟ್ ತೊಗೊಂಡು ನನಗೆ ಹೊಡಿತ್ಯಾ ನಿನ್ನವು ನಿನ್ಗೆ?
ಓ ಏನ್ ಹೊಡೆದಾಡ್ತು ಮರ ಚೀಟಿನ ಸಂಬಂಧ.
ಲೇ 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 ಚೆನ್ನೆ ಹನಿಮೆ, ಏ ಯಾಕೆ ಹೊಡೆದಾಡತ್ತಿರ ಲೇ? ಯಾಕೆ ಹೊಡೆದಾಡತ್ತಿರ ಲೇ?
ನೋಡ್ರಿ, ನಾನು ಪಾಡಿ ನಾ ಚೀಟ್ ತೊಗೊಂಡು ನಾನು ಪಾಡಿ ತಿನ್ನಾಕತ್ರ ನನ್ನ ಕೈ ಚೀಟ್ ಕಸ್ಕೊಂಡು ನಾನು ಮ್ಯಾಗ ನಂಗೆ ಹಿಡಿತಾ ನಿಮ್ಮ.
ತಡಿ ಒಳ್ಳೆ ತಡಿ ನಾನು
ಏ ಯಾಕಲ್ಲಿ ಅವಂದೇದಕ್ಕೆ ಚೀಟ್ ಕಸ್ಕೊಂಡಿ ನೀನ?
ನಂದ ನನ್ನ ಕಡೆ ರೊಕ್ಕಿಲ್ಲ ಅಂತ ಹೇಳಾಕತ್ತಾನಿ, ಮತ್ತೆ ನನಗೆ ಇದ್ ಮ್ಯಾಗ ನಂಗೆ ಹಿಡಿತಾನ.
ಅವನು ಪಬ್ಲಿಕ್ನಾಗ ಯಾಕೆ ಜಗಳ ಆಡಕತ್ತಾರ ಇವ್ರ? ಮಾಡ್ತಾನೆ ತಡಿ ಇವ್ರಿಗೆ.
ಬಿಡಲಿ, ಅವನ ಹತ್ರ ಇವತ್ತು ರೊಕ್ಕಿಲ್ಲ ಅಂತ ನಾಳೆ ಕೊಡಿಸ್ತಾನಂತ ಎದಕ್ ಜಗಳ ಮಾಡ್ತಿದಿ?
ಇಲ್ ಬಿಡ್ರಿ, ನನ್ನ ಚೀಟ್ ನನಗೆ ಬೇಕಾ ಇಲ್ಲ ಅಂದ್ರೆ ಇವನ್ನ
ಲೇ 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 ಬಿಡಿಸ್ರು ಅವ್ರನ್ನ. ಏ ಬಿಡ್ರಲೇ, ಹೇಳೋರ್ಗೇನ್ ಕಿಮ್ಮತ್ತನ ಇಲ್ಲನ? ಏ ಬಿಡಲಿ, ಬಿಡಿಸವ್ರಿಗೆ.
ಎದಕ್ ನ್ಯಾಯ ಮಾಡಕತ್ತ?
ಹಾ ಬಂತ್ ನೋಡ್ರಿ ನಮ್ ಹುಲಿ ಈಗ.
ಬಾಲೆಲ್ಲ ಬಾಯ್ಲ ಎದ್ರ ಸಂಬಂಧ ಜಗಳ?
ನನ್ನ ಪಾಡಿ ನಾ ಚೀಟ್ ಹಾಕೊಂಡು ಇಲ್ಲೇ ನಿಂತಿದ್ದೀನಿ ರೀ, ನನ್ನ ಕೈಯಾಗ ಚೀಟ್ ಕಸ್ಕೊಂಡು ನಾನು ಇದ್ ಮೇಲೆ ಹಂಗೆ ಹಿಡಿತಾನ್ರಿ ಅವ.
ಹಾ, ಅವನ ಆಸ್ತಿ ಎಲ್ಲ ಅಂತಸ್ತಲ್ಲ, ಶೆಳ್ಳಿ ಮೆಳ್ಳಿ ಚೀಟಿನ ಸಂಬಂಧ ಜಗಳ ಮಾಡ್ಕೋತ. ಆ ಬಾಲೆಲ್ಲ ಬಾಲೆ ಬಾಲೆ ಬಾ. ನಿಂದ ಅವನ್ ಚೀಟ ಬೇಕಾಗಿತ್ತು ಅಂತ ತಿನ್ನಾಕ. ಏ ಶರಣಪ್ಪ, ಇವ್ರಿಗಿಬ್ರಿಗೂ ಒಂದೊಂದು ಪ್ಯಾಕೆಟ್ ಗುಟ್ಕಾ ಕೊಡ, ತಿನ್ ಸಾಯಿಲ್ ಮಕ್ಳು.
ಬ್ಯಾ ಬೇಡ್ರಿ, ಬ್ಯಾ ಬೇಡ್ರಿ.
ತೊಗೊಂಡೋಬಾ. ಪಬ್ಲಿಕ್ನಾಗ ಜಳಕ ಮಾಡ್ಕೊ. ನರ ಇಲ್ಲದ ನನ್ನ ಮಕ್ಕಳೆಲ್ಲ ಮೆಂಬರ್ಗಳಾದ್ರೆ ಹಿಂಗ ಮನುಷ್ಯರಲ್ಲ, ನಾಯಿ ನಾಯಿ ನರಿನೇ ಹೆದರಂಗಿಲ್ಲ ಇವ್ರಿಗೆ.
ಹೌದ, ನರ ಸತ್ತವ್ರು ನಾವು ಮೆಂಬರ್ ಆಗೇವಿ. ನರ ಜೀವಂತಿದ್ದವ ಬಕ್ ಬಾರ್ಲೆ ಬಿದ್ದ maaji member ಆಗ್ಯಾನ. ನನಗೆ ಹೇಳಕ್ ಬರ್ತಾನ ಮೆಂಬರ್ಕಿನ.
ಒಂದು ಓಣ್ಯಾಗಿನ ಹುಡುಗರು ಹೆದರುವಲ್ಲ ನೀನು, ನೀ ಅಂತ ಮೆಂಬರ ನೀನ?
ಏ ನಾನು ಓಣ್ಯಾನ ಹುಡುಗರ್ನ ಹೆದರ್ಸಾಕ ಮೆಂಬರ್ ಆಗಿಲ್ಲ, ಅಭಿವೃದ್ಧಿ ಅಭಿವೃದ್ಧಿ ಮಾಡಾಕ್ ಮೆಂಬರ್ ಆಗೇನೆ.
ಅಯ್ಯ ಕಂಡನ ಹೋಗ ನಿನ್ನ ಅಭಿವೃದ್ಧಿನ.
ನಾ ತಂದು ಕೊಟ್ಟ ಬಜೆಟ್ನಾಗ ಅಭಿವೃದ್ಧಿ ಮಾಡ್ಕೊಂತ ಅಭಿವೃದ್ಧಿ ಮಾಡ್ಯಾನಂತ ಅಭಿವೃದ್ಧಿ.
ಬಜೆಟ್ ತಂದಿದ್ರ ಅದನ್ನ ಅಭಿವೃದ್ಧಿ ಮಾಡ್ಬೇಕಾಗಿತ್ತ. ನಾ ತಂದಿದ್ದ ಬಜೆಟ್ ಅಂತ ಇಲ್ಲಿ ಓಣ್ಯಾಗ ಹೇಳ್ಕೊಂತ ದೊಡ್ಡ ಸ್ಥಿತಿ ಮಾಡ್ಕೊಂಡ ಮಾತಾಡೋದಲ್ಲ. ಅಷ್ಟು ಕಿಮ್ಮತ್ ಇದ್ದಿದ್ರ, ಅಷ್ಟು ಮರ್ಯಾದೆ ಇದ್ದಿದ್ರ ಗೆದ್ದ ಮೆಂಬರ್ ಆಗ್ಬೇಕಾಗಿತ್ತಲ್ಲೇ. ನರ ಇಲ್ಲ ಅಂತ
ಮೆಂಬರ್ ಆಗಾಕ ಕದರ್ ಕದರ್ ಬೇಕ.
ಆ ಕದರ್ ನೋಡೇನಿ ತಗೋ, ಬಕ್ಕಬಾರ್ಲೆ ಬಿದ್ದಿ ಅಲ್ಲೇ. ಕದರ್ ಇದ್ದಿದ್ದಕ್ಕನ ನಾನು ಮೆಂಬರ್ ಆಗಿದ್ದೆ.
ಅವನ್ ಕೇಳಿದ್ರೆ ಇವನ ಹೆಸ್ರು ಹೇಳ್ತಾನ, ಇವನ್ ಕೇಳಿದ್ರೆ ಅವನ ಹೆಸ್ರು ಹೇಳ್ತಾನ. ಈಗ ಇವ ಏನು ಹಾಡ್ತಾನೆ ನೋಡ್ಬೇಕು. ಮೆಂಬರ ರೀ, ಮೆಂಬರ ಮೆಂಬರ
ಯಾರ ನಿಂಗಾಕನ?
ಯಾಕ ತಂಗಿ ಮೆಂಬರ್ ಮನ್ಯಾಗಿಲ್ಲನ?
ಇಲ್ಲ ಯಾಕ, ಆಗಲಕ್ ಹೊರಗೆ ಹೋದ್ರ. ಬಾ ಕುಂದ್ರ.
ನೋಡವಾ ತಂಗಿ, ನಿನ್ನ ಗಂಡ ಮಾಡೋದು ಸರಿ ಏನು?
ಯಾಕೆಕ್ಕ, ಏನ್ ಮಾಡಿದ್ರ?
ನಿನ್ನ ಗಂಡ ಅಧಿಕಾರದಾಗಿದ್ದಾಗ ನಾನೊಂದು ಬಚ್ಚಲ್ಗುಂಡಿ ಕಟ್ಟಿಸ್ಕೊಂಡಿದ್ದೆ. ಆದ್ರ ಬಿಲ್ನಾಗ ತಾನ ಎರಡು ಸಾವಿರ ರೂಪಾಯಿ ಕಮಿಷನ್ ತಿಂದು ಈಗಿರೋ ಮೆಂಬರ್ ಮ್ಯಾಗ ಹಾಕಾಕತ್ತಾನ.
ಹೌದಾ?
ಹೂನಾ ತಂಗಿ, ಗಂಡ್ಸದ್ ಹೆಣ್ಮಗಳು ಅಂತ ಹೇಳಿ ಪುಣ್ಯ ಕಟ್ಕೊಳ್ಳೋರು ಭಾಳ ಮಂದಿ. ಅಂತದ್ರಾಗ ನಿನ್ನ ಗಂಡ ಹಿಂಗ್ ಮಾಡಕತ್ತಾನ. ನೀನೇ ಹೇಳವಾಯ್ತು ಸರಿ ಏನಂತ.
ಯಾಕ ಅಳಾಕ್ ಹೋಗ್ಬೇಡವಾ, ಸಮಾಧಾನ ಮಾಡ್ಕೋ. ಕೇಳಿಲ್ಲ, ನನ್ನ ಗಂಡ ನಿನ್ ರೊಕ್ಕ ತಿಂದಿದ್ದ ಖರೆ ಆದ್ರೆ ನಾನು ಅವ್ನ್ ಹೇಳಿ ನಿನ್ ರೊಕ್ಕ ಕೊಡಿಸ್ತೇನೆ.
ಅಷ್ಟು ಮಾಡಿ ಪುಣ್ಯ ಕಟ್ಕೊರವ್ವ. ಸಣ್ಣ ಮಕ್ಳು ಮರಿ ಇಟ್ಕೊಂಡು ಜೀವನ ಮಾಡಾಕತ್ತೀನಿ. ನಿನ್ನ ಹೆಸ್ರು ಹೇಳಿ ಒಂದೊತ್ತು ಊಟ ಮಾಡ್ತೀವಿ.
ಯಾಕ ಇಂಥ ದೊಡ್ಡ ಮಾತೆಲ್ಲ ಯಾಕೆ ಮಾತಾಡ್ತಿ ಬಿಡುವ. ನನ್ನ ಗಂಡ ನಿನ್ ರೊಕ್ಕ ತಿಂದಿದ್ದ ಖರೆ ಆದ್ರೆ ನಾನು ಅವ್ನ್ ಬೈದು ನಿಂಗ ಅವಕ್ಕನ್ ರೊಕ್ಕ ಕೊಟ್ಟ ಬಾ ಅಂತ ನಿನ್ ಮನೆಗೆ ನಾನ ಕಳಿಸ್ಕೊಡ್ತೇನೆ, ಆತನ?
ಅಷ್ಟು ಮಾಡಿ ಪುಣ್ಯ ಕಟ್ಕೊರವ್ವ, ನಾನು ಬರ್ತೀನಿ.
ಏ ಕುಂದ್ರವಾ, ಒಂದ್ ಕಪ್ ಚಾ ಕುಡ್ದು ಹೋಗಿ ಅಂತ.
ಇಲ್ಲವ್ವ, ಮಗ ಮನ್ಯಾಗ ಒಂದಾಯ್ತು, ಭಾಳ ಹೊತ್ತಾಯ್ತು, ನಾನು ಬರ್ತೀನಿ.
ಶಂಭು, ಒಂದರ ಕಲೆಕ್ಷನ್ ಅದು ಇಲ್ಲ ಮುಂಜಾನಿಂದ.
ಹೇಳ್ರಿ. ಇಲ್ಲ ಬಿಡ್ರಿ ಮೆಂಬರ, ಯಾರು ಕೇಳಿದ್ರು ಯಾರು ಕೊಡವಲ್ರ, ಎಲ್ಲಾರು ನಾಳೆ ನಾಡ್ದ ಅನ್ನ ಅಂತಾರ.
ಅವನವನ ಇವ್ರ ಮನಿ ಮನಿ ಅಡ್ಡಾಡಿ ನಮ್ಮ ಚಪ್ಪಲ್ ಸವ್ಯಾಕತ್ತುವ, ಒಬ್ರು ಕಟ್ಟವಲ್ರ.
ಹಂಗಾಗೈತಿ.
ಈ ನನ್ನ ಮಗ ಮಂಜ ಏನು ಹಾಡ್ತಾನ ನೋಡೋನ್ವಾ.
ಬರ್ರಿ ಕೇಳೋಣ ಬರ್ರಿ.
ಮಂಜಾ, ಮಂಜಾ,
ಇಲ್ರಿ ಅವ್ರು.
ಇದ್ಯಾವುದು ಇದು ಮೆತ್ತನ ದನಿ, ಹೊಸ ದನಿ ಇದ್ದಂಗೈತಿ, ನೋಡೋನ್ ತಡಿ.
ಹೌದ್ರಿ.
ಆ, ಇಲ್ರಿ ಅವ್ರು ಮುಂಜಾನೆ ಹೊಲಕ್ಕೆ ಹೋಗ್ಯಾರ್ರಿ.
ಅಲ್ವಾ, ನೀ ಯಾರ ಈ ಊರಾಗ ಹೊಸಬಳು ಕಾಣಕತ್ತಿದಿ? ಮಂಜಾಗ ಏನಾಗ್ಬೇಕು?
ನಾವ್ರಿ ಎರಡನೇ ಹೆಂಡ್ತಿ ರೀ.
ಶಂಭು, ಈ ಕುಡುಕ್ ಮಂಜ ಗ್ಯಾಪ್ ಒಳಗೆ ಮಾಸ್ಟರ್ ಪೀಸ್ ಹಿಡಿದು ಬಿಟ್ಟ ನಾನು.
ನೀವ್ಯಾರು ಅಂತಂದು ಗೊತ್ತಾಗ್ಲಿಲ್ರಿ.
ನಾನು ಅಭಿ, ನಾನು ಈ ಊರಿನ ಪಂಚಾಯತಿ ಮೆಂಬರ್.
ಹಾಂ ರೀ.
ನೋಡ, ನಿನ್ನ ಗಂಡ ಭಾಳ ದಿನದಿಂದ ಮನಿ ಪಟ್ಟಿನ ಕಟ್ಟಿಲ್ಲ. ಏ ಶಂಭು, ಎಷ್ಟು ವರ್ಷದಿಂದ ಕಟ್ಟಿಲ್ಲವ?
ಮೆಂಬರ, ಹೋದ ವರ್ಷ ಕಟ್ಟಿಲ್ರಿ, ಅಚ್ಚು ವರ್ಷನೂ ಕಟ್ಟಿಲ್ಲ, ಈ ವರ್ಷನೂ ಕಟ್ಟಿಲ್ಲ. ಒಟ್ಟ ಮೂರು ವರ್ಷ ಬಾಕಿ ಐತೆ ನೋಡ್ರಿ ಅವ್ರದ್ದು.
ನೋಡುವ, ನಿನ್ನ ಗಂಡನ ಮನಿ ಪಟ್ಟಿ ಮೂರು ವರ್ಷದಿಂದ ಬಾಕಿ ಐತೆ ಅಂತ.
ಹಾಂ ರೀ.
ಆ ಕಟ್ಟಪ್ಪ ಅದನ್ನ ಅಂತ ಹೇಳಿದ್ರ ನಾಳೆ ಕಟ್ತೇನ್ರಿ, ನಾಡ್ದು ಕಟ್ತೇನ್ರಿ, ಅಚ್ಚಿ ನಾಡ್ದು ಕಟ್ತೇನ್ರಿ ಅಂತ ಪೊಳ್ಳು ಮಾತು ಹೇಳಿ ಹೊಳ್ಳಿ ಬೆಟ್ಟೆ ಆಗಂಗಿಲ್ಲ ನಮಗ.
ಹೌದ್ರಿ, ಅವ್ರು ಬರತ್ತಿಗೆ ನಾ ಹೇಳ್ತೇನಂತ್ರಿ.
ಏನಂತ ಹೇಳ್ತಿದಿ?
ಹಿಂಗಿಂಗ ಪಂಚಾಯತಿರು ಮೆಂಬರು ಎಲ್ಲಾರು ಬಂದಿದ್ರು ಮನಿ ಮಠ, ಅದೇನೋ ಮನಿ ಪಟ್ಟಿ ಕಟ್ಬೇಕಂತಲ್ಲ, ಕಟ್ಟು ಅಂತ ಹೇಳ್ತೇನ್ರಿ.
ಅಷ್ಟ ಹೇಳ್ಬೇಡ.
ಹಾ,
ಈ ವರ್ಷ ಏನಾರ ಮನಿ ಪಟ್ಟಿ ಕಟ್ಲಿಲ್ಲ ಅಂದ್ರ ನೀರಿನ ಕಲೆಕ್ಷನ್ ಕಟ್ ಮಾಡ್ತಾರ, ರೇಷನ್ ಕಾರ್ಡ್ನ ರದ್ದು ಮಾಡ್ತೇನೆ ಅಂತ ಹೇಳಿ ಹೋಗ್ಯಾರ ಅಂತ ಹೇಳ.
ರೇಷನ್ ಕಾರ್ಡ್ ರದ್ದು ಮಾಡ್ತೀರಿ?
ಮಾಡ್ತೀವಿ ಮತ್ತ.
ಅಯ್ಯ ಹಂಗೆ ಮಾಡ್ಬ್ಯಾಡ್ರಿಪ್ಪ, ಅದ್ರಾಗಿನ್ನೂ ನನ್ನ ಹೆಸರ ಕುಂತಿಲ್ಲ, ನನ್ನ ಹೆಸರಾರ ಸೇರ್ಸ್ರಿ ಅದ್ರಾಗ.
ಇಂಥದೆಲ್ಲ ಗೊತ್ತಾಕೈತಿ, ಮನಿ ಪಟ್ಟಿ ಕಟ್ಟೋದು ಗೊತ್ತಾಗಂಗಿಲ್ಲನ? ಅಲ್ಲ ಬೇ, ಪಂಚಾಯಿತಿಯಿಂದ ಬರೋ ಒಂದು ಸೌಲಭ್ಯನೂ ಬಿಡಂಗಿಲ್ಲ, ಎಲ್ಲ ತಗೊಂತೀರಿ. ಇಂಥ ಸಣ್ಣ ಪುಟ್ಟ ಪಟ್ಟಿ ಕಟ್ಬೇಕಂತ ಗೊತ್ತಾಕೈತನೇ ಇಲ್ಲ ಇವ್ರಿಗೆ? ಆರು ತಿಂಗಳಿಗೊಮ್ಮೆ ಒಂಬತ್ತು ತಿಂಗಳಿಗೊಮ್ಮೆ ಪಗಾರ ಆಕೈತಿ. ಅವ್ರು ಪಗಾರ ಆಗುತ್ತಾನ ಅವ್ರ ಖರ್ಚೆಲ್ಲ ನಾವ ನೋಡ್ಕೋಬೇಕ. ಹಿಂಗಾದ್ರ ನಾವು ಎಣ್ಣೆ ಹಚ್ಚಿ ಲಾಭ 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 ಅಂತ ಹೊಯ್ಕೊಂತ ಹೋಗ್ಬೇಕಾಕೈತಿ.
ಅಯ್ಯ ಹಂಗೆ ಮಾಡ್ಬ್ಯಾಡ್ರಿಪ್ಪ, ನಿಮ್ಮ ಕೈ ನಿಮ್ಮ ಬಾಯಿ ನೋವಾಕೋ ಮತ್ತೆ.
ನಮ್ಮ ಕೈ ಬಾಯಿ ಮೇಲೆ ಕಾಳಜಿ ಇದ್ರ ಮನಿ ಪಟ್ಟಿ ಕಟ್ಟುವ.